ನಾಗೇಂದ್ರ ಪತ್ನಿ ಮಂಜುಳಾ ಅವ್ರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ಯಾಕೆ? ಅವ್ರನ್ನ ವಿಚಾರಣೆ ಮಾಡ್ತಿರೋದು ಯಾಕೆ? ನೋಡಿ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ದೊಡ್ಡ ಹಗರಣ. ಆ ಹಗರಣದಲ್ಲಿ ಈಗಾಗಲೇ ನಾಗೇಂದ್ರ ಒಂದ್ ಕಡೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾಯ್ತು, ಇಡಿ ಅಧಿಕಾರಿಗಳ ಬಂಧನಕ್ಕೊಳಗಾಗಿದ್ದಾಯ್ತು. ಈ ಕ್ಷಣಕ್ಕೂ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಸುಮಾರು ಹದಿಮೂರು ಜನರನ್ನ ಈ ಪ್ರಕರಣದಲ್ಲಿ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ. ಇನ್ನೂ ಎಂಟು ಜನ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಇದರ ನಡುವೆ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಊಹೆ ಮಾಡಿರಲಿಲ್ಲ, ನಾಗೇಂದ್ರ ಪತ್ನಿ ಮಂಜುಳಾ ಅವ್ರನ್ನ ಇವತ್ತು ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ನಾಗೇಂದ್ರ ಪತ್ನಿ ಮಂಜುಳಾ ಅವರ ರೋಲ್ ಏನು ಈ ಹಗರಣದಲ್ಲಿ? ಅವರು ಯಾವ ರೀತಿ ಪಾತ್ರಧಾರಿಯಾಗಿದ್ದಾರೆ? ಅವ್ರನ್ನ ಯಾಕೆ ವಶಕ್ಕೆ ಪಡೆದ್ರು? ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದ್ ರೀತಿ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಸಂಚಲನವೇ ಸೃಷ್ಟಿಯಾಗಿದೆ. ಯಾರು ಯಾರು ಊಹೆ ಮಾಡಿರಲಿಲ್ಲ. ಮಾಜಿ ಸಚಿವ ಬಿ ನಾಗೇಂದ್ರ ಈಗಾಗಲೇ ಇಡಿ ಅಧಿಕಾರಿಗಳೇನು ಗ್ರಿಲ್ ಮಾಡ್ತಾ ಇದ್ದಾರೆ, ಆ ಮನುಷ್ಯ ಬಾಯೇ ಬಿಡ್ತಾ ಇಲ್ಲ. ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನೀವೇನ್ ಕೇಳಿದ್ರು ನಂದು ಇಷ್ಟೇ ಉತ್ತರ, ನೀವೇನೇ ಹೇಳಿದ್ರು ಕೂಡ ನಾನು ಇದರಲ್ಲಿ ಯಾವ ರೀತಿಯಲ್ಲೂ ಭಾಗಿಯಾಗಿಲ್ಲ, ಯಾರ್ಯಾರು ಮಾಡಿದಾರೋ ಏನು ನನಗೆ ಗೊತ್ತಿಲ್ಲ, ನಾನು ಸಭೆಗಳನ್ನ ಮಾಡಿದ್ದೆ, ಆ ಸಭೆಗಳಿಗೂ ಈ ಅಕ್ರಮಕ್ಕೂ ಯಾವುದೇ ಸಂಬಂಧ ಇಲ್ಲ, ಇಂಥದ್ದೇ ಉತ್ತರಗಳನ್ನ ನಾಗೇಂದ್ರ ಇಡಿ ಅಧಿಕಾರಿಗಳ ಎದುರುಗಡೆ ಕೊಡ್ತಾ ಇದ್ರು. ಸಿ, ಇದೆಲ್ಲದರ ನಡುವೆ ಎಲ್ಲದರ ದೃಷ್ಟಿ ಯಾವ ಕಡೆ ಇತ್ತು? ಇನ್ನೂ ಎಂಟು ಜನ ಯಾರು ಅಬ್ಸ್ಕಾಂಡ್ ಆಗಿದಾರಲ್ಲ, ಈ ಆಂಧ್ರ ಗ್ಯಾಂಗ್ ಅವರು, ಈ ಹವಾಲಾ ಕೇಸಲ್ಲಿದ್ದವರು, ಈ ಹಣವನ್ನ ಆಂಧ್ರಾಗೆ, ತೆಲಂಗಾಣಕ್ಕೆ ಅಲ್ಲಿ ಶಿಫ್ಟ್ ಆದ್ಮೇಲೆ ಹೈದರಾಬಾದಿಂದ ಬ್ಯಾಂಕಿಂದ ಹಣವನ್ನ ಬಿಡಿಸಿ ಲಿಕ್ವಿಡ್ ಮಾಡಿ ಶಿಫ್ಟ್ ಮಾಡ್ತಾ ಇದ್ರಲ್ಲ ಆ ಗ್ಯಾಂಗ್, ಅವ್ರನ್ನ ವಶಕ್ಕೆ ಪಡಿತಾರೆ ಅನ್ನೋ ಕಡೆ ಎಲ್ಲರ ಗಮನ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಒಂದ್ ರೀತಿ ಬಿಗ್ ಟ್ವಿಸ್ಟ್. ಇವತ್ತು ಇದ್ದಕ್ಕಿದ್ದ ಹಾಗೆ ಬಂದ್ರು ಇಡಿ ಅಧಿಕಾರಿಗಳು. ಬಂದು ನೇರವಾಗಿ ನಾಗೇಂದ್ರ ಅವ್ರ ಮನೆಗೆ ಬಂದಿದ್ದು. ಎಲ್ಲಿರೋದು? ಇಲ್ಲೇ ಬೆಂಗಳೂರಲ್ಲಿ ಡಾಲರ್ಸ್ ಕಾಲನಿ. ನಿಮಗೆ ಎಂ ಎಸ್ ರಾಮಯ್ಯ ಆಸ್ಪತ್ರೆ ಎದುರುಗಡೆ ಒಂದು ರೋಡ್ ಹೋಗುತ್ತೆ, ಡಾಲರ್ಸ್ ಕಾಲನಿ ರೋಡ್. ಅದೇ ರೋಡಲ್ಲೇ ಮುಂದೆ ರೈಟ್ ಸೈಡ್ ಅಲ್ಲಿ ಯಡಿಯೂರಪ್ಪನವ್ರ ಮನೆ ಇದೆ, ಲೆಫ್ಟ್ ಅಲ್ಲಿ ನಾಗೇಂದ್ರ ಮನೆ ಇದೆ, ಎಚ್ ಕೆ ಪಾಟೀಲ್ರ ಮನೆ ಎದುರುಗಡೆ. ಅಲ್ಲಿಗೆ ಬಂದ್ರು. ಏಕದಂ ಬಂದಿದ್ದೆ ತಡ ಮಂಜುಳಾ ಅವ್ರನ್ನ ವಿಚಾರಣೆಗೊಳಪಡಿಸಿದ್ರು. ಅವ್ರ ಬಗ್ಗೆ ಕೆಲವು ಸಾಕ್ಷ್ಯಗಳನ್ನ ಇಟ್ಕೊಂಡೇ ಬಂದಿದ್ರು ಇಡಿ ಅಧಿಕಾರಿಗಳು. ಏನದು ಸಾಕ್ಷ್ಯ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಅದನ್ನೆಲ್ಲವನ್ನು ಕೂಡ ಮುಂದಿಟ್ಟು ಅವ್ರನ್ನ ವಶಕ್ಕೆ ಪಡ್ಕೊಂಡ್ರು. ಇಲ್ಲೇ ಬೆಂಗಳೂರಲ್ಲಿ ಶಾಂತಿನಗರದಲ್ಲಿ ಇಡಿ ಕಚೇರಿ ಇದೆ, ಅಲ್ಲಿ ಕರ್ಕೊಂಡು ಹೋಗಿ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾಗೇಂದ್ರ ಪತ್ನಿದೇನ್ ರೋಲ್ ಇರೋಕ್ ಸಾಧ್ಯ? ಅವ್ರೇನ್ ರಾಜಕೀಯದಲ್ಲಿಲ್ಲ? ಅವರು ಯಾವ ರೀತಿಯಲ್ಲೂ ಕೂಡ ರಾಜಕಾರಣದಲ್ಲಾಗ್ಲಿ ಅಥವಾ ನಾಗೇಂದ್ರ ಅವರ ವ್ಯವಹಾರದಲ್ಲಿ ನೇರವಾಗಿ ಭಾಗಿ ಅಂತಾಗ್ಲಿ ಇಲ್ಲ. ಹೀಗಿರುವಾಗ ಅವ್ರನ್ನ ಯಾಕೆ ವಶಕ್ಕೆ ಪಡ್ಕೊಂಡ್ರು? ನೋಡಿ, ಅದೇ ಇರೋದು ಇಡಿ ಅಧಿಕಾರಿಗಳು ಹೆಂಗೆ ಅವರ ಮೋಡಸ್ ಆಪರೆಂಡಿ ಇರುತ್ತೆ, ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್.
ಇಲ್ಲಿ ಏನೋ ಅವರೇ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅಂತ ಅಲ್ಲ, ಮಂಜುಳಾ ನೇರವಾಗಿ ಹೋಗಿ ಅಕ್ರಮ ಮಾಡಿದ್ದಾರೆ, ಅವರೇನೋ ದುಡ್ಡಿನ ವ್ಯವಹಾರ ಮಾಡಿದ್ದಾರೆ ಅಂತ ಅಲ್ಲ. ಆದ್ರೆ ಇಡಿ ಅಧಿಕಾರಿಗಳು ಈ ರೀತಿಯೇ ಡ್ರಿಲ್ ಮಾಡೋದು. ಯಾವಾಗ ಒಬ್ಬ ವ್ಯಕ್ತಿ ಬಾಯಿ ಬಿಡೋದಿಲ್ಲ ಆಗ ಬುಡಕ್ಕೆ ಕೈ ಹಾಕ್ತಾರೆ. ಈ ಪ್ರಕರಣದಲ್ಲಿ ಏನಾಯ್ತು, ನಾಗೇಂದ್ರ ಎಲ್ಲೂ ಕೂಡ ಬಾಯಿ ಬಿಡ್ತಾ ಇಲ್ಲ. ಏನೇ ಕೇಳಲಿ ಅವ್ರಿಗೆ ಸಾಕಾಗೋಗ್ಬಿಟ್ಟಿದೆ ಇಡಿ ಅಧಿಕಾರಿಗಳಿಗೆ. ಎಷ್ಟೇ ಗ್ರಿಲ್ ಮಾಡ್ಲಿ, ಯಾವ ರೀತಿ ಕ್ವಶನ್ ಮಾಡ್ಲಿ, ಏನೇ ಮಾಡಿದ್ರು ಇಡಿ ಅಧಿಕಾರಿಗಳಿಗೆ ಮರುಪ್ರಶ್ನೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ವಕೀಲರ ಮೂಲಕ ನನಗೆ ಇಡಿ ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇದ್ದಾರೆ, ನನಗೆ ನನ್ನ ಮೊಬೈಲ್ಗಳನ್ನೆಲ್ಲ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಆ ಮೊಬೈಲ್ನಲ್ಲಿ ನನ್ನ ಕುಟುಂಬದ ವಿವರ ಇದೆ, ಆ ಮೊಬೈಲ್ನಲ್ಲಿ ನನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿವರ ಇದೆ, ನನ್ನ ಕುಟುಂಬದ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿವರ ಇದೆ, ಅದು ಆ ಸೂಕ್ಷ್ಮ ವಿವರಗಳು, ಅದನ್ನೆಲ್ಲ ಅವ್ರು ತಗೊಂಡ್ಬಿಟ್ಟಿದ್ದಾರೆ, ನಮ್ಮ ಖಾಸಗಿತನಕ್ಕೆ ಭಂಗ ಬರ್ತಿದೆ, ಹೀಗೆಲ್ಲ ವಕೀಲರ ಮೂಲಕ ಅರ್ಜಿ ಕೊಡಿಸ್ತಾ ಹೋದ್ರು. ಯಾವ ಅಧಿಕಾರಿ ಪೇಷನ್ಸ್ ಇಂದ ಸುಮ್ಮನಿರ್ತಾರೆ ಹೇಳಿ ನೋಡೋಣ. ಒಂದ್ ಕಡೆ ಇವರಿಂದ ಬಾಯ್ ಬಿಡಿಸ್ಬೇಕು, ಇನ್ನೊಂದ್ ಕಡೆ ಆ ಮನುಷ್ಯ ಈ ರೀತಿ ಉಲ್ಟಾ ಹೊಡಿತಾ ಇದಾರಲ್ಲ, ವಕೀಲರ ಮೂಲಕ ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕ್ತಾ ಇದಾರಲ್ಲ, ನ್ಯಾಯಾಲಯಕ್ಕೆ ಹೋಗ್ತಾ ಇದಾರಲ್ಲ. ನೋಡಿ, ನಾಗೇಂದ್ರ ಭಯಂಕರ ಗಟ್ಟಿಗ. ನಾನು ವೈಯಕ್ತಿಕವಾಗಿ ಅವ್ರ ಜೊತೆ ಬಹಳ ವರ್ಷದಿಂದ ಒಡನಾಡಿದ್ದೀನಿ, ಗೊತ್ತು. ಒಬ್ಬ ಪತ್ರಕರ್ತನಾಗಿ ಅವ್ರ ಬರಲಿ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದೇನೆ, ಚರ್ಚೆ ಮಾಡಿದ್ದೇನೆ, ಗಂಟುಗಟ್ಟಲೆ ಮಾತಾಡಿದ್ದೀನಿ. ಆ ಮನುಷ್ಯ ಭಯಂಕರ ಗಟ್ಟಿಗ, ಅಷ್ಟು ಸುಲಭವಾಗಿ ಸ್ಮೂತ್ ಆಗೋ ಮನುಷ್ಯ ಅಲ್ಲ. ನೀವು ಅವ್ರನ್ನ ಬೆಂಡ್ ಮಾಡ್ತೀನಿ ಅಂದ್ರೆ ಸಾಧ್ಯವೇ ಇಲ್ಲ. ಭಯಂಕರ ಗಟ್ಟಿಗ ಮನುಷ್ಯ, ಅಷ್ಟು ಸುಲಭವಾಗಿ ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ. ಇಡಿ ಅಧಿಕಾರಿಗಳಿಗೂ ಅದೇ ಅನುಭವಕ್ಕೆ ಬಂತು. ಏನು ಕೇಳಿದ್ರು ಉತ್ತರ ಕೊಡ್ತಾ ಇಲ್ಲ. ಒಂದು ವಾರ ನೋಡಿದ್ರು, ಸರಿ ಹಾಗಾದ್ರೆ ನಮಗೆ ದಾರಿ ಗೊತ್ತಿದೆ ಅಂತ ಹೇಳಿ ಈಗ ಈ ರೂಟ್ ಹಿಡಿದ್ರು. ಯಾವಾಗ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಎದುರುಗಡೆ ನಿಲ್ಲಿಸ್ತಾರಲ್ಲ, ಎಂಥ ಮನುಷ್ಯನು ಎಮೋಷನಲಿ ವೀಕ್ ಆಗ್ಬಿಡ್ತಾನೆ. ಸಿ, ಅವನ ಮೇಲೆ ಏನೇ ಇವರು ಕಿರುಕುಳ ಕೊಡ್ಲಿ, ದೌರ್ಜನ್ಯ ಮಾಡ್ಲಿ, ಮತ್ತೊಂದು ಮಾಡ್ಲಿ, ಟಾರ್ಚರ್ ಮಾಡ್ಲಿ, ತಡ್ಕೋತಾರೆ, ಆ ಗಟ್ಟಿತನ ಇರುತ್ತೆ. ಆದ್ರೆ ಯಾವಾಗ ಫ್ಯಾಮಿಲಿ ಅಂತ ಬರುತ್ತೆ, ಎಂಥ ಮನುಷ್ಯನು ಒಳಗಿಂದೊಳಗೆ ವೀಕ್ ಆಗ್ಬಿಡ್ತಾನೆ. ಅದೇ ವೀಕ್ನೆಸ್ ಪಾಯಿಂಟ್ನ ಈಗ ಇಡಿ ಅಧಿಕಾರಿಗಳು ಹಿಡಿದಿರೋದು. ನಿಮಗೆ ನೆನ್ಪು ಮಾಡ್ಕೊಡ್ತೀನಿ, ಡಿ ಕೆ ಶಿವಕುಮಾರ್ ನೋಡಿ, ಇವತ್ತು ಅವರು ನಾನ್ ಜೈಲಲ್ಲಿ ಬಹಳ ಕಿರುಕುಳ ಅನುಭವಿಸ್ದೆ, ನಾನ್ ಬಹಳ ನೋವು ಅನುಭವಿಸ್ದೆ ಅಂತ ಹೇಳಲ್ಲ. ನನ್ನ ತಾಯಿಗೆ, ನನ್ನ ಮಗಳಿಗೆ, ನನ್ನ ಪತ್ನಿಗೆಲ್ಲ ಕಿರುಕುಳ ಕೊಟ್ರು, ಅವ್ರನ್ನೆಲ್ಲ ವಿಚಾರಣೆ ಕರೆದ್ರು, ಅವ್ರನ್ನೆಲ್ಲ ಈ ಕೇಸಲ್ಲಿ ಸಿಕ್ಸಿದ್ರು ಅಂತೇಳಿ ಅವ್ರ ಬಗ್ಗೆ ಹೇಳ್ಕೊಂಡು ಕಣ್ಣೀರು ಹಾಕ್ತಾರೆ. ಈ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ನೀವು ಅವರು ಆ ಸಾಧಕರ ಚೇರಲ್ಲಿ ಕೂತಾಗ ಹೇಳಿದ್ ನೋಡಿ, ಅದೇ ಮಾತನ್ನ ಹೇಳಿದ್ರು. ಅಂದ್ರೆ ಡಿ ಕೆ ಶಿವಕುಮಾರ್ ಕೂಡ ಅಂಥದೇ ಗಟ್ಟಿ ಮನುಷ್ಯ, ಬಂಡೆ ಅಂತ ಸುಮ್ಮನೆ ಹೇಳಲ್ಲ. ಅಂತ ಬಂಡೆ ಕೂಡ ಕರಗಿದ್ದು ಫ್ಯಾಮಿಲಿ ಅಂತ ಬಂದಾಗ. ನಾಗೇಂದ್ರ ಕೂಡ ಹೆಚ್ಚು ಕಡಿಮೆ ಜೂನಿಯರ್ ಡಿ ಕೆ ಶಿವಕುಮಾರ್ ಇದ್ದಂಗೆ, ಅಂಥದ್ದೇ ಗಟ್ಟಿ ಮನುಷ್ಯ. ಆದ್ರೆ ಈಗ ಅವರ ವೀಕ್ನೆಸ್ ಪಾಯಿಂಟ್ಗೆ ಕೈ ಹಾಕಿದ್ದಾರೆ. ಫ್ಯಾಮಿಲಿ ನೋಡಿ, ಅವರಿಗೆ ಲಿಂಕ್ ತೆಗೆಯೋದು ಬಹಳ ದೊಡ್ಡ ವಿಷಯ ಏನಲ್ಲ. ಏನಿದ್ರು ಕೂಡ ಕುಟುಂಬದ ಜೊತೆ ಹಂಚಿಕೊಂಡಿರ್ತಾರೆ.
ಸೊ ಅವ್ರ ಮೊಬೈಲ್ ಕಾಂಟ್ಯಾಕ್ಟ್ಸು, ಮತ್ತೊಂದು ಮಗದೊಂದು, ಆ ಕಾಲ್ ರೆಕಾರ್ಡ್ಸು, ವಾಟ್ಸಪ್ಪು, ಮತ್ತೊಂದು ಮಗದೊಂದು ಎಲ್ಲ ತೆಗೆದು ನೋಡಿರ್ತಾರೆ. ಅಟ್ಲೀಸ್ಟ್ ಈ ಪ್ರಕರಣ ಹೊರಗೆ ಬಂದ್ಮೇಲೆ ಆದ್ರೂ ಹೇಳ್ಕೊಂಡಿರ್ತಾರೆ, ನೋಡು ಹಿಂಗೆ ಹಿಂಗಾಗಿದೆ, ಹೀಗಾಗ್ಬೋದು, ನನ್ನ ಈ ರೀತಿ ಪೊಲೀಸ್ನವ್ರು ವಶಕ್ಕೂ ತೆಗೆದುಕೊಳ್ಬೋದು ಅನ್ನೋದೆಲ್ಲ ಸೂಕ್ಷ್ಮವಾಗಿ ಹೇಳಿರ್ತಾರೆ ಕುಟುಂಬದ ಸೇಫ್ಟಿ ದೃಷ್ಟಿಯಿಂದ. ಅಂಥದ್ದು ಒಂದು ಲಿಂಕ್ ಸಿಕ್ಕಿದ್ರೆ ಸಾಕು, ಏನ್ ಹೇಳಿದ್ರು ಅಂದ್ರೆ ನಾವು ವಿಚಾರಣೆ ಮಾಡಕ್ಕೆ ಕೇಳ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ. ಈ ಕಡೆ ನಾಗೇಂದ್ರನ್ ಕರ್ಕೊಂಡೋಗಿ ತೋರಿಸ್ತಾರೆ, ಅಲ್ಲಿ ಮನುಷ್ಯ ವೀಕ್ ಆಗ್ತಾನೆ. ಬಾಯಿ ಬಿಡ್ಸಕ್ಕೆ ಮಾಡುವಂತ ಟ್ಯಾಕ್ಟಿಕ್ಗಳಿದು. ಇದು ಪೊಲೀಸ್ ಬಹಳ ಇದೆ ಈ ರೀತಿಯ ಪ್ಲಾನ್ಗಳು, ಟ್ಯಾಕ್ಟಿಕ್ಗಳು ಪೊಲೀಸಿಂಗಲ್ಲಿ, ಅದನ್ನೇ ಈಗ ಬಳಸ್ತಾ ಇದ್ದಾರೆ. ಹಾಗಂತೇಳಿ ನಾನು ಹೇಳದ್ನಲ್ಲ, ಅವರ ನೇರವಾದ ಪಾತ್ರ, ಅವರೇ ದುಡ್ಡು ತಗೊಂಡಿದ್ದಾರೆ ಅನ್ನೋದೇನು ಸಿಗೋದಿಲ್ಲ, ನೋಡಿಬೇಕಾದ್ರೆ. ಆದ್ರೆ ಈ ರೀತಿಯ ಒಂದಷ್ಟು ಲಿಂಕ್ ಇರುತ್ತೆ, ಕೆಲವು ಮಾಹಿತಿಗಳು ಅವ್ರ ಜೊತೆ ಶೇರ್ ಆಗಿದೆ ಅನ್ನೋದನ್ನೇ ಇಟ್ಕೊಂಡು ಈಗ ಇ ಡಿ ಅಧಿಕಾರಿಗಳು ಮಂಜುಳಾ ಅವರ ಮೂಲಕ ನಾಗೇಂದ್ರ ಅವರ ಬಾಯಿ ಬಿಡಿಸುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಈಗ ನಾಗೇಂದ್ರ ಸ್ವಲ್ಪ ಡೌನ್ ಆಗ್ತಾರೆ, ಡೆಫಿನೆಟ್ಲಿ ಆಗ್ತಾರೆ, ಅದ್ರಲ್ಲಿ ನಿಮ್ಗೆ ಅನುಮಾನವೇ ಬೇಡ. ಯಾವಾಗ ಫ್ಯಾಮಿಲಿ ಅಂತ ಬರುತ್ತೆ, ಈ ಮನುಷ್ಯ ಇಲ್ಲಿವರೆಗೂ ಏನೊಂದು ಗಟ್ಟಿತನ ಇತ್ತಲ್ಲ, ಒಂದು ಸ್ವಲ್ಪ ಸ್ಮೂತ್ ಆಗ್ತಾರೆ, ಅಷ್ಟಾದ್ರೆ ಸಾಕು, ಅಷ್ಟೇ ಬೇಕಾಗಿರೋದು ಇ ಡಿ ಅಧಿಕಾರಿಗಳಿಗೆ. ಅವ್ರೇನು ಬಹಳ ನಿರೀಕ್ಷೆ ಮಾಡಲ್ಲ, ಅವರಿಗೆ ಒಂದೊಂದು ಸಣ್ಣ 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 ಲಿಂಕ್ಗಳು ಬೇಕಾಗಿರುತ್ತೆ. ಯಾಕಂದ್ರೆ ಬೇರೆ ಎಲ್ಲ ಅಗದು ಬಗದು ತೆಗೆದಿರ್ತಾರೆ ಅವರು, ಎಲ್ಲ ಸಾಕ್ಷ್ಯಗಳು ಇರುತ್ತೆ, ಡಿಜಿಟಲ್ ಎವಿಡೆನ್ಸ್ಗಳಿರುತ್ತೆ. ಒಂದೊಂದು ಸಣ್ಣ ಸಣ್ಣ ಲಿಂಕ್ಗಳನ್ನ ಕನೆಕ್ಟ್ ಮಾಡಬೇಕಾಗಿರುತ್ತೆ. ಆ ಡಾಟ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ ಈ ಒಂದು ರೂಟ್ನ ಹಿಡಿದಿದ್ದಾರೆ. ಬಹುಶಃ ನನಗನ್ಸುತ್ತೆ ಈಗ ಇ ಡಿ ಅಧಿಕಾರಿಗಳಿಗೆ ಯಾವ್ಯಾವ ಡಾಟ್ ಕನೆಕ್ಟ್ ಆಗಬೇಕಿತ್ತು ಆಗ್ತಾ ಹೋಗುತ್ತೆ. ನಿಮಗೇನನ್ಸುತ್ತೆ? ನಾಗೇಂದ್ರ ಈಗ ಈ ಪ್ರಕರಣದಲ್ಲಿ ಏನು ಇಲ್ಲಿಯವರೆಗೂ ಕೂಡ ಸೀಕ್ರೆಟ್ ಕಾತ್ಕೊಂಡಿದ್ರಲ್ಲ, ಈಗ ಬಾಯಿ ಬಿಡುವುದು ಅನ್ಸುತ್ತಾ? ಹಾಗೆ ಅವರ ಕುಟುಂಬದವ್ರನ್ನ ಅಂದ್ರೆ ಪತ್ನಿಯನ್ನ ವಶಕ್ಕೆ ಪಡೆಯುವ ಮೂಲಕ ಇಡಿ ಅಧಿಕಾರಿಗಳು ತನಿಖೆಯ ಮೂಲಕ ಸತ್ಯಾಸತ್ಯತೆಯನ್ನು ಹೊರಗೆ ತರಲಿಕ್ಕೆ ಸರಿಯಾದ ಹಾದಿಯನ್ನೇ ಅನುಸರಿಸ್ತಾ ಇದ್ದಾರೆ ಅನ್ಸುತ್ತಾ? ಅಥವಾ ಇಲ್ಲ ಇದೆಲ್ಲ ಬೇಡ ಆಗಿತ್ತು ಅನ್ನೋ ನಿಮ್ಮ ಅಭಿಪ್ರಾಯವ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.